ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ನಾಗರಾಜ್, ತಮಗೆಲ್ಲ Kannada Amara YouTube ಚಾನೆಲ್ಗೆ ಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಇದನ್ನ 8ನೇ ತರಗತಿಯಲ್ಲಿರ್ತಕ್ಕಂತಹ ಪದ್ಯ ಬೇವು ಬೆಲ್ಲದೊಳಿಡಲೇನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ ಅಂತಕ್ಕಂಥ ಪದ್ಯದ ಬಗ್ಗೆ ಅಭ್ಯಾಸ ಮಾಡ್ತಾ ಹೋಗೋಣ. ಈ ಪದ್ಯದಲ್ಲಿ ಬಹಳ ಮುಖ್ಯವಾಗಿ ಕವಿ ಪರಿಚಯ ನೋಡ್ತಾ ಹೋಗೋಣ. ಕಾರಣ, ಈ ಪದ್ಯದಲ್ಲಿ ಕವಿ ಪರಿಚಯದಲ್ಲಿ ಪುರಂದರದಾಸರನ್ನ ಯಾಕೆ ಅಶ್ವಿನಿ ದೇವತೆಗಳಲ್ಲೂ ಒಬ್ಬರು ಅಂತ ಕರೀತಾರೆ ಅನ್ನೋದನ್ನ ನಿಮಗೆ ನಾನು ಕಾರಣ ಸಮೇತ ತಿಳಿಸ್ಕೊಡ್ತೀನಿ ಇವತ್ತು. ಹಾಗಾದ್ರೆ ಮೊದಲು ಕೃತಿಕಾರರ ಪರಿಚಯ. ಈ ಪದ್ಯವನ್ನ ರಚನೆ ಮಾಡಿದವರು ದಾಸಶ್ರೇಷ್ಠರಾದ ಪುರಂದರದಾಸರು. ಅವರ ಜನನ ಆಗಿದ್ದು 1480ರಲ್ಲಿ. ಸ್ಥಳ ಈಗಿನ ಮಹಾರಾಷ್ಟ್ರದ ಪುರಂದರಗಡ, ಈಗಿನ, ಆಗ ಕರ್ನಾಟಕಕ್ಕೆ ಸೇರಿತ್ತು, ಆದ್ದರಿಂದ ಈಗಿನ ಮಹಾರಾಷ್ಟ್ರ ಅಂತ ಕರಿತೀವಿ. ಇವರ ಪೂರ್ವದ ಹೆಸರು ಶ್ರೀನಿವಾಸ ನಾಯಕ. ಇವರ ತಂದೆ ವರದಪ್ಪ ನಾಯಕ, ತಾಯಿ ಸರಸ್ವತಿ ಅಂತಕ್ಕಂಥದ್ದು. ಇವರ ಗುರುಗಳು ವ್ಯಾಸರಾಯರು. ಇವರ ಅಂಕಿತ ನಾಮ ಪುರಂದರ ವಿಠಲ ಅಂತಕ್ಕಂಥದ್ದು. ಬನ್ನಿ, ಮುಖ್ಯವಾಗಿ ನಾನು ಹೇಳಿದೆ ನಿಮಗೆ, ಪುರಂದರದಾಸರನ್ನು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತ ಯಾಕೆ ಕರಿತೀವಿ, ಇದನ್ನ ಕಾರಣ ಕೊಡ್ತೀನಿ ಎಂದು ಕರೆಯಲಾಗುತ್ತದೆ ಎಂದರೆ ಕಾರಣ, ಇಲ್ಲಿ ಅಶ್ವಿನಿ ದೇವತೆಗಳು ಅಂತ ಹೇಳಿದ್ರೆ ಸೂರ್ಯನ ಮತ್ತು ಸಂಧ್ಯಾದೇವಿಯ ಮಕ್ಕಳು, ಇಬ್ಬರು ಮಕ್ಕಳು ಅಶ್ವಿನಿ ದೇವತೆಗಳು. ಅವರು ಸಾಮಾನ್ಯವಾಗಿ ಸಂಜೆ ಹೊತ್ತು 6 ಗಂಟೆ ಸುಮಾರು ಆಕಾಶದಲ್ಲಿ ತಿರುಗಾಡ್ತಿರ್ತಾರಂತೆ, ಪುರಾಣದ ಪ್ರಕಾರ ತಿರುಗಾಡ್ತಿರ್ತಾರಂತೆ. ಅವಾಗ ಒಳ್ಳೇದನ್ನೇ ಮಾತಾಡ್ಬೇಕು ಅಂತ ನಮ್ಮ ಹಿರಿಯರು ನಮಗೆ ಹೇಳ್ತಾನೆ ಬಂದಿದ್ದಾರೆ. ಯಾಕಂದ್ರೆ ನಾವೇನ್ ಮಾತಾಡ್ತೀವೋ ಅದೇ ಆಗತ್ತಂತೆ. ಅವರು ಅಸ್ತು ಅಸ್ತು ಅಂತಾರಂತೆ, ಹಾಗೆ ಆಗ್ಲಿ ಅಂತ. ಅಂದ್ರೆ ಅರ್ಥ ಇಲ್ಲಿ ನಾವು ಏನ್ ಹೇಳ್ತೀವೋ ಅದೇ ನಡೆಯುತ್ತಂತೆ. ಇದ್ರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಕೇಳಿದ್ದನ್ನು ಕೊಡುವವರು ಅಶ್ವಿನಿ ದೇವತೆಗಳು ಅಂತ ಹೇಳಿದ್ರೆ ಕೇಳಿದ್ದನ್ನು ಕೊಡುವವರು ಅಂತ. ಅದೇ ರೀತಿ ದಾಸ ಸಾಹಿತ್ಯದಲ್ಲಿ, ಹರಿದಾಸ ಸಾಹಿತ್ಯದಲ್ಲಿ ಪುರಂದರದಾಸರು ನಮಗೆ ಕೇಳಿದ್ದನ್ನ ಕೊಟ್ಟಿದ್ದಾರೆ. ಅಶ್ವಿನಿ ದೇವತೆಗಳಂತೆ ನಮಗೆ ಕೇಳಿದ್ದನ್ನೇ ಕೊಟ್ಟಿದ್ದಾರಂತೆ. ಮಹಿಳೆಯರಿಗೋಸ್ಕರ, ಪುರುಷರಿಗೋಸ್ಕರ, ವೃದ್ಧರಿಗೋಸ್ಕರ ಮತ್ತು ಸಮಾಜದ ಅಂಕು ಡೊಂಕುಗಳನ್ನ ತಿತ್ತಕ್ಕಂತಹ ಕೆಲಸವನ್ನ ಕೀರ್ತನೆಗಳ ಮೂಲಕ, ಉಗಾಭೋಗಗಳ ಮೂಲಕ ಮಾಡಿದ್ದಾರೆ. ಆದ್ದರಿಂದ ಅಶ್ವಿನಿ ದೇವತೆಗಳಲ್ಲಿ ಇಬ್ರು ಅಂತ ಹೇಳಿದ್ರೆ ಒಂದು ಪುರಂದರದಾಸರು, ಇನ್ನೊಬ್ರು ಕನಕದಾಸರು. ಆದ್ದರಿಂದ ಪುರಂದರದಾಸರು ಹರಿದಾಸ ಸಾಹಿತ್ಯದ ಮೂಲಕ ನಮಗೆ ಕೇಳಿದ್ದನ್ನ ಕೊಟ್ಟಿದ್ದಾರೆ. ಸಮಾಜದ ಅಂಕು ಡೊಂಕುಗಳನ್ನ ತಿದ್ಲಿಕ್ಕೆ ನಾವ್ ಏನು ಬಯಸಿದ್ವೋ, ನಾವ್ ಏನ್ ಕೇಳಿದ್ವೋ ಅದನ್ನ ದಾಸ ಸಾಹಿತ್ಯದ ಮೂಲಕ ನಮಗೆ ಧಾರೆ ಎರೆದಿದ್ದಾರೆ. ಆದ್ದರಿಂದ ಇವರನ್ನ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತ ಕರೀತಾರೆ, ಇನ್ನೊಬ್ಬರು ಕನಕದಾಸರು ಅಂತಕ್ಕಂಥದ್ದು. ಇನ್ನ ಇವರು ಅನೇಕ ಉಗಾಭೋಗಗಳನ್ನು, ಸುಳಾದಿಗಳನ್ನು, ಮಂಡಿಗೆಗಳನ್ನು ರಚಿಸಿದ್ದಾರೆ. ಏನಂಗಂತ ಹೇಳಿದ್ರೆ, ಉಗಾಭೋಗ ಅಂತ ಹೇಳಿದ್ರೆ ಸಂಗೀತ ಶಾಸ್ತ್ರದ ಒಂದು ಪ್ರಕಾರ ಇದು.
ಉಗಾಭೋಗ ಅಂತಂದು ಇದು ಹರಿದಾಸದಲ್ಲಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಕೊಡುಗೆ. ಹರಿದಾಸರು ಇದನ್ನ ಬಹಳ ವಿಶಿಷ್ಟವಾಗಿ ನಮಗೆ ನೀಡಿರ್ತಕ್ಕಂಥ ಒಂದು ಕೊಡುಗೆ ಅಂತ ಹೇಳ್ಬೋದು. ಈ ಉಗಾಭೋಗ ಅಂತಕ್ಕಂಥದ್ದು 4 ಸಾಲುಗಳಿಂದ 12 ಸಾಲುಗಳನ್ನ ಒಳಗೊಂಡಿರುತ್ತದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಭಕ್ತಿ, ನೀತಿ, ಧರ್ಮದ ಬಗ್ಗೆ ಹೇಳಲಾಗುತ್ತದೆ. ಅದನ್ನೇ ಉಗಾಭೋಗ ಅಂತ ಕರಿತೀವಿ. ಇನ್ನ ಸುಳಾದಿಗಳು ಅಂತ ಇದೆ. ಸುಳಾದಿಗಳು ಅಂತ ಹೇಳಿದ್ರೆ ಅದು ಸಹ ಸಂಗೀತದ ಒಂದು ಪ್ರಕಾರ. ಅದೇನಿದೆ ಅದರಲ್ಲಿ ಅಂತ ಹೇಳಿದ್ರೆ, ಒಂದು ಸುಳಾದಿಯನ್ನ ಹಾಡಿದ್ರೆ 100 ದೇವರ ನಾಮಗಳನ್ನ ಹಾಡಿದಷ್ಟು ಸಮ. ಅದು ಸುಳಾದಿಗಳು. ಇನ್ನ ಮಂಡಿಗೆಗಳು ಅಂತ ಹೇಳ್ತಾರೆ. ಮಂಡಿಗೆ ಅಂತ ಹೇಳಿದ್ರೆ ಇದು ಸಂಗೀತ ಮತ್ತು ಕಾವ್ಯದ ಸಂಯೋಜನೆ. ಸಂಗೀತ ಮತ್ತು ಕಾವ್ಯದ ಸಂಯೋಜನೆ. ಹೀಗೆ ಅನೇಕ ಉಗಾಭೋಗಗಳನ್ನ, ಸುಳಾದಿಗಳನ್ನ, ಮಂಡಿಗೆಗಳನ್ನ ಇವರು ರಚಿಸಿದ್ದಾರೆ ಅಂತಕ್ಕಂಥದ್ದು. ಇದು ಅರ್ಥ ಆಯ್ತು ಅನ್ಕೊಂಡೆ. ಇನ್ನ ಪುರಂದರದಾಸರು ಕರ್ನಾಟಕ ಸಂಗೀತದ ಪಿಳ್ಳಾರಿ ಗೀತೆಗಳನ್ನು ರಚಿಸಿ ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡರು ಅಂತ ಹೇಳ್ತಾರೆ. ಏನು ಪಿಳ್ಳಾರಿ ಗೀತೆಗಳಂತ ಹೇಳಿದ್ರೆ, ಪಿಳ್ಳಾರಿ ಅಂತ ಹೇಳಿದ್ರೆ ಸಣ್ಣ ಗೀತೆಗಳು. ನಾವು ಸಾಮಾನ್ಯವಾಗಿ ಪಿಳ್ಳೆ ಅಂತ ಕರಿತೀವಿ. ಪಿಳ್ಳೆ ಅಂದ್ರೆ ಗಾತ್ರದಲ್ಲಿ ಚಿಕ್ಕದು. ಹಾಗೆ ಗಾತ್ರದಲ್ಲಿ ಚಿಕ್ಕದಾಗಿರ್ತಕ್ಕಂತಹ ಕೆಲವು ಗೀತೆಗಳನ್ನ ಇವರು ರಚಿಸಿದ್ದರಿಂದ ಇವರನ್ನ ಕರ್ನಾಟಕ ಸಂಗೀತದ ಪಿಳ್ಳಾರಿ ಗೀತೆಗಳು ರಚಿಸಿದ್ದರಿಂದ ಇವರಿಗೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರೀತಾರೆ. ಪಿಳ್ಳಾರಿ ಅಂದ್ರೆ ಚಿಕ್ಕ ಗೀತೆಗಳು, ಸಣ್ಣ ಗೀತೆಗಳು ಅಂತ ಅರ್ಥ. ಹಾಗಾದ್ರೆ ಇಲ್ಲಿ ಬನ್ನಿ ಪದ್ಯವನ್ನು ನೋಡ್ತಾ ಹೋಗೋಣ. ಹಾಗಾದ್ರೆ ಇದು ಕವಿ ಪರಿಚಯ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇನ್ನ ಬೇವು ಬೆಲ್ಲದೊಡನೇನು ಫಲ ಅಂತ ಹೇಳಿದ್ದಾರೆ. ಇದ್ರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಹುಟ್ಟು ಗುಣ ಸುಟ್ಟು ಹೋಗೋದಿಲ್ಲ ಅಂತ ಹೇಳ್ತಾರೆ. ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ಪ್ರಾಣಿ ಪಕ್ಷಿ ಆಗಿರ್ಬೋದು, ಹುಟ್ಟು ಗುಣ ಸುಟ್ಟು ಹೋಗೋದಿಲ್ಲ. ಕಾರಣ ಅದ್ರ ಗುಣವೇ ಆಗಿರುತ್ತದೆ. ಅದನ್ನ ಬದಲಾವಣೆ ಮಾಡಕ್ಕೆ ಹೋಗ್ಬಾರ್ದು, ಅದು ವ್ಯರ್ಥ ಪ್ರಯತ್ನ ಅಂತಾರೆ. ಅದು ವ್ಯರ್ಥ ಪ್ರಯತ್ನ. ಆದ್ದರಿಂದ ನಾವು ಯಾವುದೇ ಕೆಲಸವನ್ನ ನಿರ್ವಹಿಸಿದರೂ ಅದರಿಂದ ಪ್ರತಿಫಲ ಬಯಸಬಾರದು ಅಂತಕ್ಕಂಥ ಮಾತನ್ನ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಯಾವುದೇ ಕೆಲಸವನ್ನ ಮಾಡಿದ್ರು ಸಹ, ಯಾವುದೇ ಕೆಲಸವನ್ನ ನಿರ್ವಹಿಸಿದ್ರು ಸಹ ಪ್ರತಿಫಲವನ್ನ ಬಯಸಬೇಡಿ. ನಿರ್ಮಲ ಭಕ್ತಿಯಿಂದ ನೀವು ಯಾವುದೇ ಕೆಲಸ ಮಾಡಿದ್ದೇ ಆದರೆ ಆಗದಲ್ಲಿ, ಯಾವ್ದ್ರಿಂದ ನಿರ್ಮಲ ಭಕ್ತಿಯಿಂದ, ಒಳ್ಳೆ ಭಕ್ತಿಯಿಂದ ನೀವು ಯಾವುದೇ ಕೆಲಸವನ್ನ ಮಾಡಿ ಅದರಿಂದ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಅನೇಕ ಉದಾಹರಣೆಗಳ ಮೂಲಕ ಹೇಳ್ತಾ ಹೋಗಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ ಪದ್ಯವನ್ನ ನೋಡಿ. ಬೇವು ಬೆಲ್ಲದೊಡಲೇನು ಫಲ, ಬೇವು ಬೆಲ್ಲದೊಳ್ ಇಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ, ಕುಟಿಲವ ಬಿಡದಿಗ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ, ಸಟೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೇನು ಫಲ ಅಂತ ಹೇಳ್ತಾರೆ. ಮೊದಲನೇ ಸಾಲಲ್ಲಿ ಹೇಳ್ತಾರೆ. ಇವೆರಡು ಲೈನೇ ನಮಗೆ ಬಹಳ ಇಡೀ ಪದ್ಯದ ಸಾರಾಂಶ ಗೊತ್ತಾಗ್ಬಿಡುತ್ತೆ. ಬೇವು ಬೆಲ್ಲದೊಳಿಡಲೇನು ಫಲ, ಏನು ಅಂತ ಹೇಳಿದ್ರೆ, ಬೇವನ್ನ, ಬೇವು ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತು ಕಹಿ ಅಂತ ಅರ್ಥ. ಬೆಲ್ಲ ಅಂದ್ರೆ ಗೊತ್ತಾಗ್ತು ನಿಮಗೆ ಸಿಹಿ ಅಂತ. ಈ ಕಹಿ ಆಗಿರ್ತಕ್ಕಂಥ ಬೇವನ್ನ ಬೆಲ್ಲದೊಳಗೆ ಇಟ್ರೆ ಅದರಿಂದ ಏನು ಪ್ರಯೋಜನವಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಬೇವಿನ ಹುಟ್ಟುಗುಣ ಕಹಿ, ಬೆಲ್ಲದ ಹುಟ್ಟುಗುಣ ಸಿಹಿ. ಆದ್ದರಿಂದ ಅವು ತಮ್ಮ ಗುಣವನ್ನ ಬಿಟ್ಟುಕೊಡೋದಿಲ್ಲ. ನಾವ್ ಎಂತ ಪ್ರಯತ್ನ ಮಾಡಿದ್ರು ಸಹ ಅವು ತಮ್ಮ ಗುಣವನ್ನೇ ಅನುಸರಿಸ್ತವೆ. ಅದರಿಂದ ನಾವು ಯಾವುದೇ ಫಲವನ್ನ ನಿರೀಕ್ಷೆ ಮಾಡಬಾರ್ದು, ಬದಲಾವಣೆ ಮಾಡಕ್ಕೆ ಆಗೋದಿಲ್ಲ. ಅದು ಹುಟ್ಟುಗುಣ ಅದೇ ಇರೋದ್ರಿಂದ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬಾರ್ದು. ನೀವು ಬೇವನ್ನ ಬೆಲ್ಲದೊಳಗಿಟ್ರು ಅದು ಕಹಿಯಾಗಿರತ್ತೆ, ಸಿಹಿ ಆಗಲ್ಲ. ಬೆಲ್ಲವನ್ನು ತಂದು ಬೇವಲ್ಲಿಟ್ರು ಅದು ಸಿಹಿಯಾಗಿರುತ್ತೆ, ಕಹಿ ಆಗಲ್ಲ. ಕಾರಣ ಅದು ಹುಟ್ಟುಗುಣ ಆಗಿರುತ್ತೆ. ಆದ್ದರಿಂದ ಕೆಲವನ್ನ, ಕೆಲವು ಮನುಷ್ಯರನ್ನ, ಕೆಲವು ವ್ಯಕ್ತಿಗಳನ್ನ, ಕೆಲವು ವಸ್ತುಗಳನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಹುಟ್ಟುಗುಣನೇ ಆಗಿರುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇನ್ನ ಹಾವಿಗೆ ಹಾಲೆರೆದರೆ ಏನು ಫಲ ಅಂತಾರೆ. ಹಾವಿಗೆ ಎಷ್ಟೇ ನೀವು ಹಾಲನ್ನ ಎರಿರಿ, ಅದರಿಂದ ಅದು ವಿಷವನ್ನೇ ಕಕ್ಕತ್ತೆ ಹಾವು. ಅದು ಹಾವಿನ ಹುಟ್ಟುಗುಣ, ಅದು ವಿಷನೇ, ಅದು ಪೂರ್ತಿ ವಿಷನೇ ತುಂಬಿಕೊಂಡಿರುತ್ತೆ ಅದು. ಆದ್ದರಿಂದ ನಾವು ಹಾವಿಗೆ ಎಷ್ಟೇ ಹಾಲನ್ನ ಎರೆದ್ರು ಅದು ಹಾವು ತನ್ನ ಬಾಯಲ್ಲಿ ಪೂರ್ತಿ ವಿಷನೇ ಇಟ್ಕೊಂಡಿರುತ್ತೆ. ಅದೇ ಬಾಯಿಗೆ ನೀವು ಎಷ್ಟೇ ಹಾಲನ್ನ ಹಾಕಿದ್ರು ಸಹ, ಹಾಲು ಅಂತ ಹೇಳಿದ್ರೆ ಅಮೃತಕ್ಕೆ ಸಮಾನ. ಆ ಅಮೃತವನ್ನ ಎಷ್ಟೇ ನೀವು ಬಾಯಿಗೆ ಹಾಕಿದ್ರು ಸಹ ಆ ಬಾಯಿಯಿಂದ ಏನ್ ಬರುತ್ತೆ? ಮತ್ತು ವಿಷನೇ ಬರುತ್ತೆ. ಅರ್ಥ ಆಯ್ತು ಅನ್ಕೊಂಡೆ. ಆ ಬಾಯಿಯಿಂದ ವಿಷಾನೇ ಬರುತ್ತೆ ಹೊರತು ನೀವು ಹಾಲು ಹಾಕಿದ್ದೆ ಅದು ಹಾಲನ್ನೇ ಎಕ್ಸ್ಪೆಕ್ಟ್ ಮಾಡೋದು, ಅಮೃತವನ್ನೇ ಅದರಿಂದ ನಾವು ನಿರೀಕ್ಷೆ ಮಾಡೋ ಹಾಗಿಲ್ಲ. ಕಾರಣ ಅದರ ಹುಟ್ಟುಗುಣ ಏನು? ವಿಷ ಕಕ್ಕುವುದೇ. ಆದ್ದರಿಂದ ನಾವು ಅದರಿಂದ ಒಳ್ಳೆಯದನ್ನ ಬಯಸಬಾರ್ದು. ಅದು ಹುಟ್ಟುಗುಣ ವಿಷಾನೇ ಕಕ್ಕೋದಾಗೋದ್ರಿಂದ ಅದು ಎಷ್ಟೇ ಅಮೃತವನ್ನ ಅಂದ್ರೆ ಎಷ್ಟೇ ಹಾಲನ್ನ ಹಾಕಿದ್ರು ಅದು ಹುಟ್ಟುಗುಣ ಕಚ್ಚೋದೇ ಇರುತ್ತೆ, ವಿಷವನ್ನ ಕಾರೋದೇ ಇರುತ್ತೆ. ಆದ್ದರಿಂದ ಕೆಲವನ್ನ ಬದಲಾವಣೆ ಮಾಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಈ ಉದಾಹರಣೆ ಮೂಲಕ ಹೇಳ್ತಾ ಹೋಗ್ತಾರೆ. ಹಾಗಾದ್ರೆ ನಮ್ಗೆ ಜೀವನದಲ್ಲಿ ಹೇಗಿರ್ಬೇಕು, ಯಾವ ರೀತಿ ಫಲವನ್ನ ಬಯಸಬಾರ್ದು ಅಂತ ಹೇಳ್ತಾರೆ ಇಲ್ಲಿ. ಯಾವ್ದು ಬಯಸ್ಬೇಕು ಮತ್ತು ಬಯಸಬಾರ್ದು ಅಂತ. ಕುಟಿಲವ ಬಿಡದಿಗ ಕುಜನರು ಮಂತ್ರವ ಪಠನೆಯ ಮಾಡಿದರೆ ಏನು ಫಲ ಅಂತಾರೆ. ಕುಟಿಲವ ಅಂತ ಹೇಳಿದ್ರೆ ಮೋಸ, ವಂಚನೆ ಅಂತ ಅರ್ಥ ಇಲ್ಲಿ. ವಂಚನೆಯನ್ನ, ಮೋಸವನ್ನ ಮಾಡ್ತಕ್ಕಂಥವ್ರು, ಅದನ್ನ ಬಿಡದೇ ಇರ್ತಕ್ಕಂಥವ್ರು ಕುಜನರು ಅಂದ್ರೆ ಇಲ್ಲಿ ದುಷ್ಟರು ಅಂತ ಅರ್ಥ. ಕುಜನರು ಅಂದ್ರೆ ಏನು? ದುಷ್ಟರು. ಮೋಸವನ್ನ, ವಂಚನೆಯನ್ನ ಬಿಡದೇ ಇರ್ತಕ್ಕಂತಹ ದುಷ್ಟರು ಎಷ್ಟೇ ಮಂತ್ರದ ಪಠನೆಯನ್ನ ಮಾಡಿದರೂ ಯಾವುದೇ ಫಲವಿಲ್ಲ. ಯಾಕಂದ್ರೆ ದೇವರು ಅಂತಹ ಜನರನ್ನ ಮೆಚ್ಚೋದಿಲ್ಲ. ಕುಜನರನ್ನ, ಅಂತಹ ಕೆಟ್ಟ ಜನರನ್ನ, ದುಷ್ಟ ಜನರನ್ನ ದೇವರು ಮೆಚ್ಚೋದಿಲ್ಲ. ಆದ್ದರಿಂದ ನೀವು ಮೋಸ ಮಾಡಿ, ವಂಚನೆ ಮಾಡಿ ನಾವು ದೇವರನ್ನ ಮೆಚ್ಚಿಸ್ಕೊಳ್ತೀನಿ, ಅದು ವ್ಯರ್ಥ ಪ್ರಯತ್ನ, ಅದರಿಂದ ಯಾವುದೇ ಫಲ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಸಟೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೇನು ಫಲ. ಸಟೆಯನ್ನಾಡುವ ಬರೀ ಸುಳ್ಳು, ಬಾಯಿ ತೆಗೆದ್ರೆ ಬರೀ ಸುಳ್ಳೇ ಮಾತಾಡ್ತಿರ್ತಾರೆ, ಬಾಯಿ ಬಿಟ್ರೆ ಬರೀ ಸುಳ್ಳೇ ಹೇಳ್ತಿರ್ತಾರೆ. ಅಂತಹ ಜನರು ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ? ಮನಸ್ಸಿನಲ್ಲಿ ವಿಠಲನ ನೆನೆಸ್ಕೊಂಡು, ವಿಠಲ ಅಂತ ಹೇಳಿದ್ರೆ ವಿಷ್ಣು, ಮನಸ್ಸಿನಲ್ಲಿ ವಿಠಲನ್ನ ನೆನೆಸ್ಕೊಳ್ಳೋದು, ಬಟ್ ಬಾಯಿಂದ ಎಲ್ಲ ಬರೀ ಸುಳ್ಳನ್ನೇ ಹೇಳೋದು. ಬಾಯಿ ತೆಗೆದ್ರೆ ಸುಳ್ಳು, ಆದ್ರೆ ಮನಸ್ಸಿನಲ್ಲಿ ನಾನು ದೇವರನ್ನ ನೆನೆಸ್ಕೊಳ್ತಾ ಇದ್ದೀನಿ, ದೇವರು ನನಗೆ ಒಳ್ಳೇದು ಮಾಡ್ತಾನೆ ಅನ್ನೋದು ತಪ್ಪು ಕಲ್ಪನೆ. ದೇವರು ಒಳ್ಳೇದು ಮಾಡೋದು ನಾವು ಮಾಡುವ ಕರ್ಮಗಳ ಮೇಲೆ ಅವಲಂಬಿತವಾಗಿರ್ತದೆ, ನಾವು ಮಾಡುವ ಕರ್ಮಗಳ ಮೇಲೆ. ಆದ್ದರಿಂದ ನಾವು ಎಂತ ಕರ್ಮವನ್ನು ಮಾಡಬಾರ್ದು? ಸಟೆಯನ್ನ ಹೇಳ್ಬಾರ್ದು, ಸುಳ್ಳನ್ನ ಹೇಳ್ಬಾರ್ದು, ಮೋಸ ವಂಚನೆಯನ್ನ ಮಾಡಬಾರ್ದು. ಆದಾಗ ದೇವರು ಮೆಚ್ಕೊಳ್ತಾನೆ ಹೊರತು ಅದನ್ ಬಿಟ್ಟು ಮೋಸ ವಂಚನೆ ಮಾಡೋದು, ಸುಳ್ಳನ್ನ ಹೇಳೋದ್ರ ಮೂಲಕ ದೇವರನ್ನ ನಾನು ಆರಾಧಿಸ್ತೀನಿ, ನಾನು ದೇವರಿಂದ ಫಲವನ್ನ ನಿರೀಕ್ಷೆ ಮಾಡ್ತೀನಿ ಅನ್ನೋದು ತಪ್ಪು ಅಂತಕ್ಕಂಥ ಮಾತನ್ನ ಇಲ್ಲಿ ಪುರಂದರದಾಸರು ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಪ್ಯಾರ ನೋಡ್ತಾ ಹೋಗೋಣ ಬನ್ನಿ. ನೆಕ್ಸ್ಟ್ ಪ್ಯಾರ ನೋಡ್ತಾ ಹೋಗೋಣ. ಮಾತಾಪಿತರನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನೋದಿದರೇನು ಫಲ ಅಂತ ಹೇಳ್ತಾರೆ. ಇದು ಅರ್ಥ ನೋಡ್ಕೊಳ್ಳಿ. ಮಾತಾಪಿತರನ್ನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ. ತಂದೆ ತಾಯಿಯರ ಮನಸ್ಸಿಗೆ ನೋವನ್ನ ಕೊಟ್ಕೊಂಡು ನಾನು ಯಾತ್ರೆಯನ್ನ ಮಾಡ್ತೀನಿ, ತೀರ್ಥಕ್ಷೇತ್ರಗಳಿಗೆ ಹೋಗ್ತೀನಿ, ತೀರ್ಥಯಾತ್ರೆ ಮಾಡ್ತೀನಿ ಅನ್ನೋದು ತಪ್ಪು. ಅದರಿಂದ ಯಾವುದೇ ಫಲ ನಿಮಗೆ ಸಿಗೋದಿಲ್ಲ. ಯಾಕಂದ್ರೆ ತಂದೆ ತಾಯಿಯರೇ ದೇವರು. ನೀವು ತೀರ್ಥಯಾತ್ರೆ ಮಾಡೋದೇನಕ್ಕೆ? ದೇವರನ್ನ ನೋಡ್ಲಿಕ್ಕೆ ಹೋಗ್ತೀರಾ. ಆದ್ರೆ ನಿಮ್ ಮನೆಯಲ್ಲೇ ಇದಾರಲ್ಲ ದೇವರು, ತಂದೆ ತಾಯಿಯರೇ ದೇವರು. ಆದ್ರಿಂದ ದೇವರು ಅಂತ ಹೇಳ್ತಾರಂತೆ. ನಾವೆಲ್ಲ ಪುಸ್ತಕದಲ್ಲಿ ನೋಡ್ತಾ ಹೋಗ್ತೀವಿ, ಎಲ್ಲಾ ಕಡೆಯಲ್ಲೂ ದೇವರು ಇರಲು ಸಾಧ್ಯವಿಲ್ಲವೆಂದು ತಾಯಿಯನ್ನು ಸೃಷ್ಟಿಸಿದ. ತಾಯಿ ಮನೆಯಲ್ಲೇ ಇಟ್ಕೊಂಡು ಅಂತವರಿಗೆ ನೀವು ಅಲ್ಲೇ ಉಪಚಾರ ಮಾಡೋದ್ಬಿಟ್ಟು, ಒಳ್ಳೆ ರೀತಿಯಿಂದ ಸೇವೆ ಮಾಡಿಬಿಟ್ಟು, ಅವರಿಗೆ ಮನಸ್ಸಿಗೆ ನೋವನ್ನು ಕೊಟ್ಕೊಂಡು ಅವ್ರ ಮನಸ್ಸಿಗೆ ನೋವನ್ನು ಉಂಟು ಮಾಡಿ ನೀ ತೀರ್ಥಯಾತ್ರೆ ಮಾಡ್ತೀನಿ ಅದರಿಂದ ನನಗೆ ಒಳ್ಳೇದಾಗತ್ತೆ ಅನ್ನೋದು ನಿಮಗೆ ಶುದ್ಧ ತಪ್ಪು. ಅದರಿಂದ ಯಾವುದೇ ಫಲ ಸಿಗೋದಿಲ್ಲ. ತಂದೆ ಜೀವನದಲ್ಲಿ ಶಿಸ್ತನ್ನ ಕಲಿಸಿದ್ರೆ ತಾಯಿ ನಮಗೆ ಜೀವನದಲ್ಲಿ ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸ್ತಾಳೆ. ಆದ್ದರಿಂದ ತಂದೆ ತಾಯಿಯರು ದೇವರಿಗೆ ಸಮಾನ. ಅಂತಹ ದೇವರನ್ನ ನಾವು ಬಳಲಿಸದೆ, ಅವರ ಮನಸ್ಸಿಗೆ ನೋವನ್ನುಂಟು ಮಾಡದೆ, ಅವರಿಗೆ ಒಳ್ಳೆ ರೀತಿಯಿಂದ ಸೇವೆಯನ್ನ ಮಾಡಿದ್ದೇ ಆದಲ್ಲಿ ನೀವು ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ, ಅವರೇ ದೇವರು ಅಂತಕ್ಕಂಥ ಮಾತನ್ನ ಇಲ್ಲಿ ಪುರಂದರದಾಸ ಹೇಳ್ತಾರೆ. ನೆಕ್ಸ್ಟ್ ಹೇಳ್ತಾರೆ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೆ ಏನು ಫಲ? ಘಾತಕತನ ಅಂದ್ರೆ ಹಿಂಸೆ, ಕ್ರೂರವಾಗಿ ಇನ್ನೊಬ್ಬರನ್ನ ಹಿಂಸೆ ಮಾಡ್ತಕ್ಕಂಥದ್ದು. ಅದನ್ನ ಬಿಡದೆ, ಇನ್ನೊಬ್ಬರಿಗೆ ಹಿಂಸೆ ನೀಡ್ತಕ್ಕಂಥದ್ದನ್ನ ಬಿಡದೆ, ಇನ್ನೊಬ್ಬರ ಮನಸ್ಸಿಗೆ ನೋವಂತ ಉಂಟು ಮಾಡ್ತಕ್ಕಂಥದ್ದು ಬಿಡದೆ ನಿರಂತರ ಗೀತೆಯನ್ನು ಓದಿದ್ರೆ ಏನು ಫಲ? ಗೀತೆ ಅಂತ ಹೇಳಿದ್ರೆ ಇಲ್ಲಿ ಹಾಡಗಲ್ಲ, ಇಲ್ಲಿ ಭಗವದ್ಗೀತೆ ಅಂತ ಇದರ ಅರ್ಥ. ಇಲ್ಲಿ ಇನ್ನೊಬ್ಬರ ಮನಸ್ಸಿಗೆ ಹಿಂಸೆಯನ್ನ ಮಾಡೋದು, ಅದನ್ನ ಮಾಡೋದು ಬಿಟ್ಟು ಪ್ರಾಣಿ ಆಗಿರ್ಬೋದು, ಮನುಷ್ಯರಾಗಿರ್ಬೋದು, ಪಕ್ಷಿ ಆಗಿರ್ಬೋದು, ಅವರಿಗೆ ಹಿಂಸೆಯನ್ನ ಕೊಟ್ಟು ಇಲ್ಲಿ ಗೀತೆಯನ್ನು ಓದ್ತೀನಿ, ಅದರಿಂದ ಫಲವನ್ನ ನಿರೀಕ್ಷೆ ಮಾಡ್ತೀನಿ, ನನಗೆ ಒಳ್ಳೇದಾಗತ್ತೆ ಅನ್ನೋದು ತಪ್ಪು. ಯಾಕಂದ್ರೆ ಗೀತೆಯಲ್ಲಿ, ಯಾವ ಗೀತೆಯಲ್ಲಿ, ಇಲ್ಲಿ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ಧರ್ಮದಿಂದ ನಡ್ಕೊಳ್ಬೇಕು, ನ್ಯಾಯದಿಂದ ನಡ್ಕೊಳ್ಬೇಕು, ಒಳ್ಳೆಯ ರೀತಿಯಿಂದ ನಡ್ಕೊಳ್ಬೇಕು ಅಂತ ಹೇಳಿದೆ ಹೊರತು ಗೀತೆಯಲ್ಲಿ ಯಾವುದೇ ಹಿಂಸೆಯನ್ನ ಮಾಡುವಂತ ಎಲ್ಲೂ ಹೇಳಿಲ್ಲ. ಆದ್ದರಿಂದ ಯಾವುದು ಧರ್ಮ, ಯಾವುದು ಮನುಷ್ಯರನ್ನು ಒಳ್ಳೆಯ ದಾರಿಗೆ ಕರೆದುಕೊಂಡು ಹೋಗುತ್ತದೆ ಅದೇ ಧರ್ಮ. ಆದ್ದರಿಂದ ನೀವು ಧರ್ಮದಿಂದ ನಡ್ಕೊಳ್ಳಿ, ನೀತಿಯಿಂದ ನಡ್ಕೊಳ್ಳಿ, ನ್ಯಾಯದಿಂದ ನಡ್ಕೊಳ್ಳಿ. ಅದನ್ನ ಬಿಟ್ಟು ನಾನು ಹಿಂಸೆಯನ್ನ ಮಾಡಿ ನಾನು ಭಗವದ್ಗೀತೆಯನ್ನು ಓದೋದ್ರ ಮೂಲಕ ನಾನು ಎಲ್ಲಾ ಪಾಪಗಳನ್ನ ಪರಿಹಾರ ಮಾಡ್ಕೊಳ್ತೀನಿ, ದೇವರು ನನಗೆ ಫಲವನ್ನು ನೀಡ್ತಾನೆ ಅನ್ನೋದು ಶುದ್ಧ ತಪ್ಪು. ಆದ್ದರಿಂದ ಆತರ ಮಾಡಬಾರ್ದು, ಯಾವುದೇ ಫಲ ಅದರಿಂದ ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ನೆಕ್ಸ್ಟ್, ಕಪಟತನದಲ್ಲಿ ಕಾಡುವವರೆಲ್ಲರೂ ಜಪಗಳ ಮಾಡಿದರೇನು ಫಲ, ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೇನು ಫಲ ಅಂತಾರೆ. ಕಪಟ ಅಂದ್ರೆ ಮೋಸ, ನಾಟಕ, ನಟನೆ ಅಂತ ಅರ್ಥ ಇದೆ ಇನ್ನೊಂದು ಅರ್ಥ. ಕಾಡುವವರೆಲ್ಲರೂ ಅಂದ್ರೆ ಮಾಡುವವರೆಲ್ಲರೂ, ಮೋಸ, ನಾಟಕ ಇವರೆಲ್ಲ ಮಾಡ್ತಾರಲ್ಲ, ಅವರು ಎಷ್ಟೇ ಜಪಗಳನ್ನ ಮಾಡಿದರೇನು ಫಲವಿಲ್ಲ. ಜಪ ಅಂದ್ರೆ ತಪಸ್ಸು. ಆ ತಪಸ್ಸನ್ನು ಮಾಡುವುದರ ಮೂಲಕ ನಾನು ದೀರ್ಘಾಯುಷ್ಯ ತಪಸ್ಸನ್ನ ಮಾಡೋದ್ರ ಮೂಲಕ ಅನೇಕ ವರ್ಷಗಳ ಕಾಲ, ಅನೇಕ ದಿನಗಳ ಕಾಲ ನಾನು ತಪಸ್ಸನ್ನ ಮಾಡಿ ದೇವರನ್ನ ಮೆಚ್ಚಿಸ್ತೀನಿ. ಕಾರಣ ನನ್ನ ಒಂದು ಕಪಟತನ ಈ ಜಪವನ್ನು ಮಾಡುವುದರ ಮೂಲಕ ಹೋಗತ್ತೆ ಅನ್ನೋದು ಅಂದುಕೊಳ್ಳೋದು ಶುದ್ಧ ತಪ್ಪು. ನಾನು ಕೆಟ್ಟದ್ದನ್ನ ಮಾಡಿ ಇನ್ನೊಬ್ಬರಿಗೆ ಮೋಸ ಮಾಡಿ ಅದನ್ನ ಜಪವನ್ನ ಮಾಡೋದ್ರ ಮೂಲಕ, ತಪಸ್ಸನ್ನ ಮಾಡೋದ್ರ ಮೂಲಕ ಅದನ್ನ ನಾನು ಕಳೆದಾಕ್ತೀನಿ, ಅದನ್ನ ದೂರ ಮಾಡ್ತೀನಿ, ಅದು ಹೋಗತ್ತೆ ಅನ್ನೋದು ತಪ್ಪು ಅಂತಕ್ಕಂಥ ಮಾತನ್ನ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಅಷ್ಟೇ ಅಲ್ಲ, ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೆ ಏನು ಫಲ ಅಂತಾರೆ. ಕುಪಿತ ಬುದ್ಧಿ ಅಂದ್ರೆ ಕ್ರೋಧ, ಸಿಟ್ಟು, ಅರಿಷಡ್ ವರ್ಗಗಳು ಅಂತ ಕರಿತೀವಿ. ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಲೋಭ ಅಂತಕ್ಕಂಥದ್ದು ಅರಿಷಡ್ ವರ್ಗಗಳು. ಅರಿಷಡ್ ವರ್ಗಗಳಲ್ಲಿ ಕ್ರೋಧ ಅಂತಕ್ಕಂಥದ್ದು ಒಂದು. ಅದು ಕ್ರೋಧ ಅಂತಕ್ಕಂಥದ್ದು ಮನುಷ್ಯನನ್ನ ಏನ್ ಮಾಡುತ್ತೆ, ನಿಯಂತ್ರಣ ತಪ್ಪಿಸ್ಬಿಡುತ್ತೆ, ಮಾನಸಿಕ ನಿಯಂತ್ರಣ ಕಳ್ಕೊಂಡ್ಬಿಡ್ತಾನೆ. ಒಂದ್ಸರಿ ಸಿಟ್ಟು ಬಂತು ಅಂತ ಹೇಳಿದ್ರೆ ತಾನು ಏನು ಅನ್ನೋದನ್ನೇ ಮರ್ತು ಬಿಡ್ತಾನೆ. ಆಮೇಲೆ ಎಷ್ಟೇ ಪ್ರಯತ್ನ ಪಟ್ರು ತಾನು ಮಾಡಿದ ತಪ್ಪನ್ನ ಮತ್ತೆ ತಿದ್ಕೊಳ್ಳಕ್ ಆಗಲ್ಲ. ಆದ್ದರಿಂದ ನಾವು ನಮ್ಮ ಕೋಪವನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೋಬೇಕು ಹೊರತು ನಾವು ದುಡುಕಿ ಯಾವುದೇ ನಮ್ಮ ಕೋಪದಿಂದ ದುಡುಕಿ ಯಾವುದೇ ತಪ್ಪನ್ನ ಮಾಡಬಾರ್ದು. ಯಾಕಂದ್ರೆ ಆ ಸಮಯದಲ್ಲಿ ಆದ ತಪ್ಪನ್ನ ಮತ್ತೆ ತಿದ್ಕೊಳ್ಳಿಕ್ಕೆ ಆಗಲ್ಲ. ಆದ್ದರಿಂದ ಕುಪಿತ ಬುದ್ಧಿಯನ್ನು ಬಿಡದೆ, ಆ ಕೋಪವನ್ನ ಬಿಡದೇನೆ ಸುಮ್ಮನೆ ನಿರಂತರವಾಗಿ ನಾವು ಉಪವಾಸ ಮಾಡ್ತೀನಿ, ದೇವರನ್ನ ಉಪವಾಸ ಮಾಡುವುದರ ಮೂಲಕ ದೇವರನ್ನ ಮೆಚ್ಕೊಂಡು ಕುಪಿತ ಬುದ್ಧಿಯನ್ನು ಬಿಡ್ತೀನಿ ಅಂತ ಅಲ್ವಾ ಅದು. ಆದ್ದರಿಂದ ಹೇಳೋದು, ಯಾವುದನ್ನ ನಾವು ಫಲ ಬಯಸ್ಬೇಕು? ನಾವು ಮಾಡ್ತಕ್ಕಂಥ ಒಳ್ಳೆಯ ಕರ್ಮಗಳಿದಾವಲ್ಲ, ಒಳ್ಳೆಯ ಕೆಲಸಗಳಿದಾವಲ್ಲ, ಅದರಿಂದ ದೇವರನ್ನ ಭಕ್ತಿಯಿಂದ ನಾವು ಸ್ಮರಿಸಿದ್ದೇ ಆದಲ್ಲಿ ಅದರಿಂದ ಫಲ ಸಿಗತ್ತೆ ಹೊರತು ಈ ರೀತಿ ಉಪವಾಸ ಮಾಡೋದ್ರಿಂದ, ತಪಸ್ಸು ಮಾಡೋದ್ರಿಂದ ಯಾವುದೇ ಒಳ್ಳೆಯದು ನಿರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ, ಅದು ಸಾಧ್ಯನೂ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನೆಕ್ಸ್ಟ್, ಹೀನ ಕೃತ್ಯಗಳ ಮಾಡುತ್ತಾ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ ಅಂತಾರೆ. ಹೀನ ಕೃತ್ಯಗಳ ಮಾಡುತ್ತಾ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ. ಇಲ್ಲಿ ಹೀನ ಕೃತ್ಯಗಳಂದ್ರೆ ಕೆಟ್ಟ ಕೃತ್ಯಗಳು ಯಾವ್ದಾರ ಆಗಿರ್ಬೋದು, ಕೊಲೆ, ಸುಲಿಗೆ, ಕಳ್ತನ, ಮೋಸ, ವಂಚನೆ, ಸುಳ್ಳು ಹೇಳೋದು, ಅನ್ಯಾಯ, ಅನೀತಿ, ಯಾವ್ದರ ಆಗಿರ್ಬೋದು, ಹಿಂಸೆ ಕೊಡ್ತಕ್ಕಂಥದ್ದು, ಪ್ರಾಣಿ ಪಕ್ಷಿ ಏನಾರ ಆಗಿರ್ಬೋದು, ಅದನ್ನ ಮಾಡ್ತಾ ನದಿಯಲ್ಲಿ ಸ್ನಾನವ ಮಾಡಿದರೆ ಏನು ಫಲ. ನಾವು ಕೆಟ್ಟ ಕೆಲಸವನ್ನ ಮಾಡಿ, ಮೋಸ ವಂಚನೆಯನ್ನ ಮಾಡಿ, ಹಿಂಸೆಯನ್ನ ಮಾಡಿ ಅದನ್ನ ಕಳ್ಕೊಳ್ಳಿಕ್ಕೆ ನಾವು ನದಿಯಲ್ಲಿ ಹೋಗಿ ಸ್ನಾನ ಮಾಡಿ ನಮ್ಮ ಮೈ ತೊಳ್ಕೊಂಡ್ರೆ ಅದೆಲ್ಲ ಪಾಪ ಪರಿಹಾರ ಆಗತ್ತೆ, ನಾನ್ ಮಾಡಿದ್ದೆಲ್ಲ ಹೊರಟೋಗ್ಬಿಡ್ತು ಅನ್ನೋದನ್ನ ಮರ್ತ್ ಬಿಡ್ಬೇಕು. ನಾವ್ ಏನ್ ತೊಳ್ಕೋಬೇಕೋ ಅದನ್ನ ತೊಳ್ಕೋಬೇಕು, ಬರೀ ಮೈ ತೊಳ್ಕೊಂಡ್ರೆ ಅಲ್ಲ. ನಾನ್ ಹೇಳ್ತಕ್ಕಂಥದ್ದು ಮನಸ್ಸನ್ನ ತೊಳ್ಕೋಬೇಕು ಅಂತ ಹೇಳ್ತಾರ್ರಿ ಪುರಂದರ ವಿಠಲರು. ಇಲ್ಲಿ ಮನಸ್ಸನ್ನ ತೊಳ್ಕೊಳ್ರಿ, ಅದನ್ ಬಿಟ್ಟು ಮೈ ತೊಳ್ಕೊಂಡು ನದಿಯಲ್ಲಿ ನಾನ್ ಮಾಡಿದ್ದೆಲ್ಲ ಹೀನ ಕೃತ್ಯಗಳು ಅದರಲ್ಲಿ ಮುಳುಗೋಯ್ತು, ಅದರಲ್ಲಿ ಪಾಪ ಪರಿಹಾರ ಆಯ್ತು, ನಾನು ಬಹಳ ಶುದ್ಧನಾದೆ, ಪವಿತ್ರನಾದೆ ಅನ್ನೋದು ಶುದ್ಧ ತಪ್ಪು. ಆ ತರ ಹೇಳೋದು ತಪ್ಪು. ಆದ್ದರಿಂದ ಅದರಿಂದ ಯಾವುದೇ ಫಲ ನಿರೀಕ್ಷೆ ಮಾಡಬಾರ್ದು ಅಂತಕ್ಕಂಥ. ಆದ್ರಿಂದ ಒಳ್ಳೆಯ ಕೆಲಸವನ್ನ ಮಾಡಿ, ಒಳ್ಳೆಯ ಕೆಲಸವನ್ನ ಮಾಡಿದಾಗ ಫಲ ತಾನಾಗೆ ಸಿಗತ್ತೆ, ನೀವು ಕೇಳೋದೇ ಬೇಡ, ಅದೇ ಬಂದ್ಬಿಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಶ್ರೀನಿಧಿ ಪುರಂದರ ವಿಠಲ ನೆನೆಯದೆ. ಶ್ರೀನಿಧಿ ಅಂದ್ರೆ ದೇವರಾಗಿರ್ತಕ್ಕಂಥ ಪುರಂದರ ವಿಠಲನನ್ನು, ಶ್ರೀ ವಿಷ್ಣುವನನ್ನ ನೆನೆಯದೆ, ಅವನ ನೆನೆಸ್ಕೊಳ್ದೇನೆ ಮೌನವ ಮಾಡಿದರೆ ಏನು ಫಲ ಅಂತ ಹೇಳ್ತಾರೆ. ಮೌನವ ಅಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ ನಾಮಸ್ಮರಣೆ ಮಾಡ್ದೇನೆ, ನಾಮಸ್ಮರಣೆ ಮಾಡ್ದೇನೆ ಸುಮ್ಮನೆ ಇದ್ರೆ ಆಗೋದಿಲ್ಲ. ಸದಾ ಏನ್ ಮಾಡ್ತಾ ಇರ್ಬೇಕು ಅಂತ ಹೇಳಿ ನಾವು ದೇವರಾಗಿರ್ತಕ್ಕಂತಹ ಪುರಂದರ ವಿಠಲನನ್ನ, ವಿಷ್ಣುವನನ್ನ ಯಾವಾಗ್ಲೂ ನಾಮಸ್ಮರಣೆ ಮಾಡ್ತಾ ಇದ್ರೆ ಅದರಿಂದ ಒಳ್ಳೇದಾಗತ್ತೆ ಹೊರತು ಮೌನವಾಗಿದ್ರೆ ಯಾವುದೇ ಫಲ ನಮಗೆ ದೊರೆಯೋದಿಲ್ಲ. ಆದ್ದರಿಂದ ಸದಾ ನಾವು ವಿಷ್ಣುವಿನ, ವಿಠಲನ ಒಂದು ನಾಮಸ್ಮರಣೆ ಮಾಡ್ತಾ ಹೋದ್ರೆ ನಮಗೆ ಜೀವನದಲ್ಲಿ ಒಳ್ಳೇದೇ ಆಗತ್ತೆ. ಅದರಿಂದ ಏನಾದ್ರು ಒಳ್ಳೇದನ್ನ ನಿರೀಕ್ಷೆ ಮಾಡ್ಬೋದು, ಅದರಿಂದ ಪ್ರತಿಫಲ ಪಡ್ಕೊಳ್ತೀವಿ ಹೊರತು ಸುಮ್ಮನೆ ಕೂತ್ಕೊಂಡ್ರೆ ಯಾವುದೇ ಫಲ ನಮ್ಗೆ ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನ ಪುರಂದರದಾಸರು ಹೇಳ್ತಾ ಹೋಗ್ತಾರೆ. ಅರ್ಥ ಆಯ್ತು ಅನ್ಕೊಂಡೆ. ನಮಸ್ಕಾರ.